Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವತ್ತು Saturday ವ್ಲಾಗ್ ನಾನು ಇಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಸಂಜೆ ನಾನು, ಮಕ್ಕಳು ಮತ್ತು ನಮ್ಮ ಮನೆಯವರೆಲ್ಲ ರೆಡಿಯಾಗಿ ಮನೇಲಿ ದೀಪ ಹಚ್ಬಿಟ್ಟು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗಂತ ಅಂದರೆ ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀವಿ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಹೋಗಬೇಕು ಹೋಗಬೇಕು ಈ ದೇವಸ್ಥಾನಕ್ಕೆ ಅಂತ ಹೇಳಿ. ಫೈನಲಿ ಇವತ್ತು ಆ ಟೈಮ್ ಬಂತು. ಹಾಗಾಗಿ Saturday ಅಲ್ವಾ, ಸಂಜೆ ಟೈಮಲ್ಲಿ ಮಕ್ಕಳು ಕೂಡ ಮನೇಲಿರ್ತಾರೆ, ನಮ್ಮ ಮನೆಯವ್ರು ಕೂಡ ಮನೇಲಿರ್ತಾರೆ. ಹಾಗಾಗಿ ಅಷ್ಟು ಕೂಡ ಹೋಗೋಣ ಇವತ್ತು ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಏನು ಅನ್ನೋದು ಇವಾಗ ಮುಂದೆ ಹೇಳ್ತೀನಿ. ಏನೋ ಹೇಳ್ತೀವಲ್ವ, ಚಿಕ್ಕ ಆಸೆ ಆದ್ರೂ ಅಥವಾ ದೊಡ್ಡ ಆಸೆ ಆದ್ರೂ ನಾವು ಅಂದ್ಕೊಂಡಿರೋದೇನಾದರೂ ಈಡೇರ್ತು ಅಂದರೆ ಆವಾಗ ಆಗುವಂಥ ಖುಷಿನೇ ಬೇರೆ, ಆವಾಗ ಆಗುವಂಥ ಸಂತೋಷನೇ ಬೇರೆ. ತುಂಬ ಹ್ಯಾಪಿಯಾಗಿದ್ದೀನಿ ನಾನು. ಚಿಕ್ಕ ಪುಟ್ಟ ವಿಷಯಗಳಲ್ಲೇ ನಾವು ಜಾಸ್ತಿ ಖುಷಿನ ಪಡ್ತೀವಿ. ಅದರಲ್ಲಿ ನಾನು ತುಂಬಾ ಒಂದು ಚಿಕ್ಕ ಆಸೆ ಆಗಿರ್ಬೋದು, ಅದೇನಾದರೂ ಈಡೇರ್ತಂದರೆ ತುಂಬ ಹ್ಯಾಪಿಯಾಗಿರ್ತೀನಿ. ಅದೇನೋ ಗೊತ್ತಿಲ್ಲ, ಮೊದಲಿಂದನೂ ಕೂಡ ನಾನು ಹಾಗೇ. ಸೊ ಇವಾಗೂ ಅಷ್ಟೇ, ಮುಂದೆನೂ ಅಷ್ಟೇ. ನಮ್ಮ ಮನೆಯವ್ರಿಗೆ ಬಂದು Saturday ಒಂದೇ ದಿವಸ ಅವ್ರಿಗೆ ಫ್ರೀ ಅನ್ನೋದು ಸಿಗೋದು. Saturday ಮುಗೀತು ಅಂದರೆ ಮುಗೀತು, ಮತ್ತೆ ನೆಕ್ಸ್ಟ್ ವೀಕ್ವರೆಗೂ ನಾವು ವೇಟ್ ಮಾಡಬೇಕು ಅವ್ರಿಗೋಸ್ಕರ. ನಾವು ಹೊರಗಡೆ ಹೋಗ್ಬೇಕಂತ ಅಂದರೆ ನಾರ್ಮಲಾಗಿ ಹೋಗ್ಬೋದು ಮಕ್ಕಳನ್ನೆಲ್ಲ ಕರ್ಕೊಂಡು ನಾನೇ, ಬಟ್ ಅವರು ಇಬ್ಬರನ್ನು ಕರ್ಕೊಂಡು ಆಟೋದಲ್ಲಿ ಹೋಗೋದು ಬರೋದು ತುಂಬ ಕಷ್ಟ ಆಗುತ್ತೆ. ಅಂದರೆ ತುಂಬ ಒಂಥರ ಹಠ ಮಾಡೋದಂಗೆಲ್ಲ ಮಾಡ್ತಿರ್ತಾರಲ್ಲ, ನಮ್ಮ ಮನೆಯವರಿದ್ದರೆ ಅಷ್ಟೊಂದು ಹಠ ಮಾಡಲ್ಲ. ಅದಕ್ಕೋಸ್ಕರ ಅವ್ರು ಇರೋರು ಅಂದರೆ ಅವರು Saturday ಯಾವಾಗ ಫ್ರೀ ಆಗುತ್ತೋ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇರ್ತೀವಿ. Saturday ಬಂದ ತಕ್ಷಣವೇ ನಮ್ಗೆ ಹಬ್ಬ ಅಂತ ಹೇಳ್ಬೋದು. ಸಂಡೇ ಎಲ್ರಿಗೂ ಕೂಡ ಹಾಲಿಡೇ ಅಂತಂದರೆ ನಮ್ಗೆ Saturday holiday, Saturday jolly day ಅಂತ ಹೇಳ್ಬೋದು. ಆವತ್ತೇ ನಮ್ಗೆ ಫುಲ್ ಹ್ಯಾಪಿ. ಮತ್ತು ಸಂಡೇ ಬಂದುಬಿಟ್ಟು ನಮ್ಮ ಮನೆಯವ್ರು ಫುಲ್ ಡೇ ಇರುತ್ತೆ, ಅವ್ರದ್ದು ಕೆಲ್ಸಕ್ಕೆ ಹೋಗ್ತಾರಲ್ವ, ನೈಟ್ ಬರ್ತಾರೆ. ಆಮೇಲೆ ನೈಟೆಲ್ಲ ಹೊರಗಡೆ ಹೋಗಲ್ಲ ನಾವು. ಅದಕ್ಕೋಸ್ಕರ ಇವತ್ತೇ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಫೈನಲಿ ನಾವು ಬಂದಿದ್ದು ಶನೀಶ್ವರ ದೇವಸ್ಥಾನಕ್ಕೆ. ಫಸ್ಟ್ ಟೈಮ್ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದು ನನ್ನ ಲೈಫಲ್ಲಿ ಅಂತ ಹೇಳ್ಬೋದು. ಯಾಕೋ ಗೊತ್ತಿಲ್ಲ, ತುಂಬ ದಿನದಿಂದ ಅನ್ಕೋತಾ ಇದ್ದೆ ಎಲ್ಲ ಹೋಗಬೇಕು ಹೋಗಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀನಿ. ನೋಡಿ, ಇವ್ರು ಎಲ್ಲೋದ್ರೂ ಕೂಡ ಇವ್ರ ಕೈ ಬಿಡೋ ಹಾಗೆಲ್ಲ. ನಾನು ಬಿಟ್ಟೆ ಅಂದರೆ ಸುಮ್ಮನೆ ಓಡೋದು, ಆಮೇಲೆ ತುಂಬ ಹಠ ಮಾಡ್ದಂಗೆಲ್ಲ ಮಾಡ್ತಿರ್ತಾರೆ. ಒಂದೇ ದೇವಸ್ಥಾನದಲ್ಲಿ ಒಂದು 7-8 ದೇವರಿದ್ದಾರೆ. ಅಂದರೆ ಸುಬ್ರಹ್ಮಣ್ಯ ಮತ್ತು ಮಾರಿಕಾಂಬ, ಶನೀಶ್ವರ, ವೀರಭದ್ರೇಶ್ವರ, ಸತ್ಯನಾರಾಯಣ ಸ್ವಾಮಿ, ಆಂಜನೇಯ, ಆಮೇಲೆ ಉಗ್ರ ನರಸಿಂಹ, ವಿಘ್ನೇಶ್ವರ, ಆಮೇಲೆ ಕೊಪ್ಪದಮ್ಮ, ತುಂಬ ದೇವರು ಮತ್ತು ನವದೇವತೆಗಳು ಅಂತ ಏನೋ ಇದ್ದಾರೆ, ಅಷ್ಟದೇವತೆಗಳೇ ನವದೇವತೆಗಳು. ಸೊ ಅದು ಒಂದು ಅದೆಲ್ಲ ಇದು ಅದೆಲ್ಲ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಏಳ್ಬತ್ತಿ ಹಚ್ಚೋಣ ಅಂತ ಹೇಳ್ಬಿಟ್ಟು ಏಳ್ಬತ್ತಿ ಇಲ್ಲಿ ಹಚ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಹಚ್ತಾ ಇದ್ದಾರೆ ಅಂತ. ನನಗೆ ಗೊತ್ತಿಲ್ಲ ಈ ಥರ ಎಲ್ಲ ಇಲ್ಲಿ ಮಾಡ್ತಾರೆ ಅಂತ. ಇಲ್ಲಿ ಬಂದಮೇಲೆ ಇಲ್ಲೆಲ್ಲ ಹಚ್ಚೋದು ನೋಡಿಬಿಟ್ಟು ಹೌದಾ ಈ ಥರ ಹಚ್ತಾರೆ ಅಂತ ಅಂದ್ಬಿಟ್ಟು ಹಚ್ತಾ ಇದ್ದೀನಿ. ಅಂದರೆ ನಾರ್ಮಲಾಗಿ ಹಿಂಗೆ ಹಚ್ಚಿ ಹಾಗೆ ಇಟ್ಟು ಇದು ಬರ್ತಾಯಿದ್ವಿ ನಾವು ಆಂಜನೇಯ ದೇವಸ್ಥಾನಕ್ಕೆಲ್ಲ ಹೋದಾಗ.
ಬಟ್ ಇದೇನೆಂದರೆ ಈ ಥರ ಬೆಳಗೋ ನಾವು ಲೋಬನ ಹಾಕೋದಕ್ಕೆಲ್ಲ ಉಪಯೋಗಿಸ್ತೀವಲ್ವ, ಅದರೊಳಗಡೆ ಇಟ್ಬಿಟ್ಟು ಬೆಳಗೋ ಥರ ಈ ಮಾಡಿದ್ದಾರೆ. ಅಂದರೆ ದೇವರು ಆಪೋಸಿಟ್ಟಲ್ಲೇ ಇದೆ ಇದು. ಅಲ್ಲಿ ನಿಂತ್ಕೊಂಡು ಇವಾಗ ಬೆಳಗೋಣ ಅಂತ ಹೇಳ್ಬಿಟ್ಟು ಹಚ್ಕೊತಾ ಇದ್ದೀನಿ. ಇಲ್ಲಿ ನನ್ನ ಮಗ ಪ್ರಸಾದನ ತೊಗೊಂಬಂದಿದ್ದಾನೆ. ಅವನು ಆಲ್ರೆಡಿ ಪ್ರಸಾದ ಫಸ್ಟ್ ಕೊಟ್ಟರು ಅವನಿಗೆ. ಕೊಟ್ಟ ತಕ್ಷಣ ಅವನು ಮತ್ತು ಭ್ರಮರ ಅವ್ರ ಪಪ್ಪ ತೊಗೊಂಬಂದು ತಿಂದರು. ನಾನಿನ್ನೂ ತಿಂದಿರಲಿಲ್ಲ, ಬೇಡ ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ನಮಸ್ಕಾರ ಮಾಡಿಕೊಂಡು ಆಮೇಲೆ ತಿಂತೀನಿ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಇವಾಗ ಫಸ್ಟು ದೇವ್ರ ನಮಸ್ಕಾರ ಮಾಡ್ಕೋಬೇಕು, ಯಾಕಂದರೆ ತುಂಬ ದಿನದಿಂದ ಅನ್ಕೋತಾ ಇದ್ನಲ್ವ ಇಲ್ಲಿ ಬರಬೇಕು ಬರಬೇಕಂತ. ಫೈನಲಾಗಿ ಬಂದಮೇಲೆ ನಮಗೇನು ಅನಿಸುತ್ತೋ, ನಮಗೇನು ಬೇಡಿಕೆಗಳಿದೆಯೋ ಅಥವಾ ನಮಗೇನು ಕಷ್ಟ ಇದೆಯೋ ಅದನ್ನು ಫಸ್ಟು ದೇವ್ರ ಹತ್ರ ಹೇಳ್ಕೊಂಡು ಅದಾದಮೇಲೆ ತಿನ್ನೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಆಮೇಲೆ ಭ್ರಮರನ ಕೈಯಲ್ಲಿ, ಅಜಯ್ ಕೈಯಲ್ಲಿ ಎಳ್ಬತ್ತಿ ಎಲ್ಲ ಬೆಳಗಿಸಿ, ಆಮೇಲೆ ನಮ್ಮ ಮನೆಯವರು ಕೂಡ ಬೆಳಗಿದ್ರು. ಎಲ್ಲರೂ ಒಂದೇ ಇದರಲ್ಲೇ 4 ಜನ ಬೆಳಗಿ ನಮಸ್ಕಾರ ಮಾಡ್ಕೊಂಡ್ವಿ. ಮತ್ತು ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಮಾತಾಡಿಸಿದ್ರು, ಗುರ್ತಿಡ್ದು ಮಾತಾಡಿಸಿದ್ರು. ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಅಲ್ಲಿ ಜಾಸ್ತಿ ಹೊತ್ತು ಮಾತಾಡೋಕ್ಕೂ ನನಗಾಗಲಿಲ್ಲ. ಫಸ್ಟು ಒಳಗಡೆ ಹೋಗೋಣ ದೇವಸ್ಥಾನದ ಒಳಗಡೆ ಅಂತ ಹೇಳ್ಬಿಟ್ಟು ನಾನು ಒಳಗಡೆ ಹೋದೆ. ಬಟ್ ಪಾಪ ಮಾತಾಡಿಸಿದ್ರು ಗುರ್ತಿಡ್ದು, ನಿಮ್ಮ ವ್ಲಾಗ್ಸ್ ಎಲ್ಲ ನೋಡ್ತಿರ್ತೀವಿ, ತುಂಬ ಚೆನ್ನಾಗಿರುತ್ತೆ ಅಂತಂದೆಲ್ಲ ಹೇಳಿದರು. ತುಂಬಾ ಖುಷಿಯಾಯಿತು. ಈ ಥರ ನಾವೆಲ್ಲರೂ ಹೋದಾಗ ಗುರುತು ಹಿಡಿದು ನಮ್ಮನ್ನು ಕೂಡ ಮಾತಾಡಿಸ್ತಾರಲ್ವ, ಅವಾಗ ಆಗೋವಂಥ ಹ್ಯಾಪಿನೆಸ್ಸೇ ಬೇರೆ. ನಮ್ಮನ್ನು ಕೂಡ ಗುರುತಿಸೋವಂಥವ್ರು ಇದ್ದಾರೆ ಅಂತ ಅಂದ್ಬಿಟ್ಟು ತುಂಬ ಖುಷಿಯಾಯಿತು. ಅದಾದಮೇಲೆ ಒಳಗಡೆ ಬಂದು ಕೂತ್ಕೊಂಡಿದ್ವಿ. ಇನ್ನೂ ಕೂಡ ತುಂಬ ರಶ್ ಇರ್ತಾ ಇತ್ತಂತೆ. ಬಟ್ ಇವತ್ತು ಷಷ್ಠಿ ಅಲ್ವಾ, ಷಷ್ಠಿ ಟೈಮಲ್ಲಿ ನಮ್ಮೂರಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆ. ಸೊ ಅಲ್ಲಿ ತುಂಬ ಜನ ಇರ್ತಾರೆ ಷಷ್ಠಿ ಟೈಮಲ್ಲಿ. ಹಾಗಾಗಿ ಇವತ್ತು ಅಷ್ಟೊಂದು ಇಲ್ಲ ಅಂತಲೂ ಕೂಡ ಹೇಳಿದರು. ಆದಷ್ಟು ಸ್ವಲ್ಪ ಸ್ವಲ್ಪ ನಾನು ದೇವ್ರನ್ನೆಲ್ಲ ತೋರಿಸ್ತಾ ಇದ್ದೀನಿ. ಈ ದೇವ್ರು ಬಂದುಬಿಟ್ಟು ಮಾರಿಕಾಂಬ ದೇವಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡ್ತಾ ಇದ್ರೇ ಮೈ ಕೈಯೆಲ್ಲ ಜುಮ್ ಅನಿಸುತ್ತೆ. ಅದ್ರ ಮುಂದ್ಗಡೆನೇ ಪಾದಕಟ್ಟೆ ಅಂತೀವಿ ನಾವು. ಅದಾದಮೇಲೆ ಅದ್ರ ಪಕ್ಕದಲ್ಲಿ ಕೊಪ್ಪದಮ್ಮ ಅಂತ ಹೇಳಿ, ಮತ್ತು ಎದುರುಗಡೆ ನೋಡ್ತಾ ಇದ್ದೀರಲ್ವ ಗಣಪತಿ ಮತ್ತು ನವ ದೇವತೆಗಳೇನೋ ಇದ್ದಾವು, ಅದೆಲ್ಲ ನಮಸ್ಕಾರ ಮಾಡಿಕೊಂಡು, ಆಮೇಲೆ ನಾಗಪ್ಪನ ಕಲ್ಲು ಅವೆಲ್ಲ ಇದ್ವು, ಅಲ್ಲೆಲ್ಲ ನೋಡಿಕೊಂಡು ನಮಸ್ಕಾರ ಮಾಡಿಕೊಂಡೆ. ಅದಾದಮೇಲೆ ಇನ್ನು ಕೆಲವೊಂದಷ್ಟು ದೇವ್ರುಗಳ್ನಷ್ಟೇ ತೋರಿಸಿದ್ದೀನಿ. ಶನೇಶ್ವರ ಅದನ್ನೇನು ತೋರ್ಸೋದಕ್ಕೆ ಹೋಗಲಿಲ್ಲ ನನಗೆ, ಯಾಕಂದರೆ ತೋರಿಸ್ಬೇಕೋ ಬೇಡವೋ ಅಂತ ಹೇಳ್ಬಿಟ್ಟು ಸ್ವಲ್ಪ ಭಯ ಇತ್ತು ನನಗೆ, ಹಾಗಾಗಿ ಅದನ್ನೇನು ತೋರ್ಸೋದಕ್ಕೆ ಹೋಗಲಿಲ್ಲ. ಮತ್ತು ಇದು ಶಿವನ ಮುಂದೆಯೇ ನಂದಿ. ಅದಾದಮೇಲೆ ಇಲ್ಲಿ ಪಕ್ಕದಲ್ಲೇ ಮತ್ತು ದತ್ತಾತ್ರೇಯ, ಆಮೇಲೆ ವೀರಭದ್ರೇಶ್ವರ ಸ್ವಾಮಿ ಅದೆಲ್ಲ ಕೂಡ ಇದ್ದವು. ಅದೆಲ್ಲದನ್ನು ಒಂದು ಕಡೆಯಿಂದ ನಮಸ್ಕಾರ ಮಾಡ್ಕೋವಂಥ ಕೈ ಮುಕ್ಕೊಂಡು ಒಂದೇ ಕಡೆ ನಾವೆಲ್ಲ ದೇವ್ರನ್ನೂ ನೋಡ್ಬೋದು ಈ ದೇವಸ್ಥಾನದಲ್ಲಿ. ಅದು ಒಂದು ಸ್ಪೆಷಾಲಿಟಿ ಅಂತಲೇ ಹೇಳ್ಬೋದು. ನೋಡಿ, ಇದು ದತ್ತಾತ್ರೇಯ. ಪ್ರತಿಯೊಂದು ದೇವ್ರನ್ನೂ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ನಮಗೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಸಿಗೋದು ದೇವಸ್ಥಾನಗಳಲ್ಲೇ. ವೀಕ್ಲಿ ಒನ್ ಟೈಮ್ ಆದರೂ ನಾವು ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗೋದ್ರಿಂದ ನಮಗೆ ಪಾಸಿಟಿವ್ ಎನರ್ಜಿ ಅನ್ನೋದು ತುಂಬ ಚೆನ್ನಾಗಿ ಸಿಗುತ್ತೆ. ಅದಾದಮೇಲೆ ನಾವು ನೆಕ್ಸ್ಟ್ ಬಂದಿದ್ದೆ ಇಲ್ಲಿ ಗಡಿಯಾರ ಕಂಬದ ಹತ್ರ. ಅಜಯ್ ತುಂಬ ಹೊಟ್ಟೆ ಹಸಿವಾಗ್ತಾ ಇದೆ ಅಂತ ಹೇಳ್ತಾ ಇದ್ದ. ಹಾಗಾಗಿ ಅವನು ಏನಂದರೆ ಹೊರಗಡೆ ಬಂದರೆ ಏನಾದ್ರು ತಿಂದುಬಿಟ್ಟೆ ಹೋಗ್ಬೇಕು ಅನ್ನೋದು ಅವನದು. ಹೊಟ್ಟೆ ಹಸಿವು ಕೂಡ ಅಂತ ಹೇಳ್ತಾ ಇದ್ನಲ್ಲ. ಇಲ್ಲಿ ಗಡಿಯಾರ ಕಂಬದ ಹತ್ರ ಎಷ್ಟು ಸೂಪರಾಗಿರುವಂಥದ್ದೆಲ್ಲ ಪ್ರತಿಯೊಂದು ಸ್ನ್ಯಾಕ್ಸಿಂದ ಹಿಡಿದು ಟಿಫನ್ನು ಪ್ರತಿಯೊಂದು ಕೂಡ ಸಿಗುತ್ತೆ. ಇಲ್ಲಿ ಬಿಸಿ ಬಿಸಿ ಇಡ್ಲಿ ಅದೆಲ್ಲ ಕೂಡ ಸೂಪರಾಗಿರುತ್ತೆ. ಅವನಿಗೆ ಮೊದಲೇ ಫೇವ್ರೇಟು ಇಡ್ಲಿ, ಹಾಗಾಗಿ ಅವನಿಗೆ ಇಡ್ಲಿ ತಿನ್ನಿಸ್ಕೊಂಡು ಆಮೇಲೆ ನಮಗೇನಾದ್ರು ತಿನ್ನೋ ಹಾಗಿದ್ರೆ ಅದನ್ನು ತಿನ್ಕೊಂಡು ಹೋಗೋಣ ಇವತ್ತಂತ ಹೇಳ್ಬಿಟ್ಟು ಬಂದ್ವಿ. ಮಕ್ಳಿಗೆ ಒಂದು ರೀತಿ ಹ್ಯಾಪಿನೆಸ್ ಇರುತ್ತಲ್ವ, ಈ ಥರ ಹೊರಗಡೆ ಬಂದಾಗೆಲ್ಲ ಈ ಥರ ಅವರಿಗೆ ಇಷ್ಟ ಆಗಿರೋ ಕಡೆಗೆ ಕರ್ಕೊಂಡು ಹೋಗೋದು, ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನೆಲ್ಲ ಕೊಡಿಸಿದ್ರೆ ಅವರು ಕೂಡ ಸ್ವಲ್ಪ ಹ್ಯಾಪಿಯಾಗಿರ್ತಾರೆ. ನನ್ನ ಮಗನಿಗಂತೂ ಫುಲ್ ಹ್ಯಾಪಿ ಅಂತ ಹೇಳ್ಬೋದು. ಇಲ್ಲಿ ನನ್ನ ಮಗಳು ವೆಯ್ಟ್ ಮಾಡ್ತಾ ಇದ್ದಾಳೆ, ನನಗೇನು ಕೊಡಿಸಿಲ್ಲ ಇವರು ಅಂತ ಹೇಳ್ಬಿಟ್ಟು. ಅವಳು ಇಡ್ಲಿ ತಿನ್ನಲ್ಲ ಅಂತ ಹೇಳಿದ್ಲು. ಅವಳಿಗೆ ಏನಂದರೆ ಗೋಬಿ ಬೇಕು, ಅವಳು ಗೋಬಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾಳೆ. ನೀನು ಫಸ್ಟು ಇಡ್ಲಿ ತಿಂದು ಮುಗಿಸು, ಆಮೇಲೆ ನಾನು ಗೋಬಿ ತಿಂತೀನಿ ಅಂತ ಹೇಳ್ಬಿಟ್ಟು ಅವಳು ಕೂಡ ವೆಯ್ಟ್ ಮಾಡ್ತಾ ಇದ್ದಾಳೆ. ಇಲ್ಲೆಲ್ಲ ಥರದ್ದು ಸ್ನ್ಯಾಕ್ಸು, ಫುಡ್ಡು ಎಲ್ಲ ಕೂಡ ಸಿಗುತ್ತೆ. ಮತ್ತು ಇದು ಮಾರ್ಕೆಟ್, ಇದು ನೋಡ್ತಾ ಇದ್ರಲ್ವ ತರಕಾರಿ ಮಾರ್ಕೆಟು. ತರಕಾರಿ ಎಲ್ಲ ಮಾರ್ತಾ ಇರ್ತಾರೆ, ಮತ್ತು ಪಾನಿಪುರಿ ಪ್ರತಿಯೊಂದು ಕೂಡ ಇರುತ್ತೆ. ಇಲ್ಲಿ ನನ್ನ ಮಗ ಮಾತ್ರ ಫುಲ್ ಹ್ಯಾಪಿಯಾಗಿ, ಅವ್ನಿಗೇನಂದರೆ ಈ ಥರ ಹೊರಗಡೆ ಬಂದಾಗ ಹಿಂಗೆ ಕುತ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟ. ಮನೆಯಲ್ಲಾದರೆ ಒಳಗಡೆನೇ ಕೂರಿಸ್ಕೊಂಡು ತಿನ್ನಿಸ್ತಿರ್ತೀವಿ, ಅವ್ನಿಗೇನಂದರೆ ಹೊರಗಡೆ ಕೂತ್ಕೊಂಡು ತಿನ್ನಬೇಕಂದ್ರೆ ತುಂಬ ಇಷ್ಟ. ಅದರಲ್ಲಿ ಇವತ್ತು ಈ ಥರ ಹೊರಗಡೆ ಕೂರಿಸ್ಕೊಂಡು ತಿನ್ನಿಸ್ತಿರೋದು ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇದ್ದಾನೆ. ನಾನು ಭ್ರಮರ, ಇಲ್ಲಿ ನೋಡಿ ಭ್ರಮರ ಯಾವ ಥರ ಆ್ಯಕ್ಷನ್ ಮಾಡ್ತಿದ್ದಾಳೆ ಅವನಿಗೆ. ಮತ್ತು ಅವ್ರ ಪಪ್ಪನೂ ಕೂಡ ಕೂತ್ಕೊಂಡಿದ್ರು, ನೀವು ತಿನ್ನಿರಿ ಅಂತ ಹೇಳಿದೆ. ಅವರು ಇಲ್ಲ ನಂಗೆ ಬೇಡ ಇಡ್ಲಿ, ಏನಾರು ಪಾನಿಪುರಿ ಏನಾರು ತಿಂದರೆ ಆಯಿತು ಅಂತ ಹೇಳಿ ಸುಮ್ಮನಾದರು. ಇವಳು ನೋಡಿ ಯಾವ ಥರ ಕುಣಿತಾ ಇದ್ದಾಳೆ. ಮಕ್ಕಳಿಗೆ ವೀಕ್ಲಿ ಒನ್ ಟೈಮ್ ಆದರೂ ಇಲ್ಲಾಂದರೆ 15 ಡೇಸ್ಗೆ ಒಂದು ಸಲನಾದರೂ ಈ ಥರ ಹೊರಗಡೆ ಕರ್ಕೊಂಬಂದರೆ ಅವ್ರಿಗೂ ಕೂಡ ಒಂದು ರೀತಿ ಖುಷಿ ಅನ್ನೋದು ಸಿಗುತ್ತೆ, ಅವರು ಕೂಡ ಹ್ಯಾಪಿಯಾಗಿರ್ತಾರೆ. ಅವರಿಗೆ ಹೇಳ್ಕೊಳಕ್ಕಾಗಲ್ಲ ಹಿಂಗೆ ಹೊರಗಡೆ ಹೋಗಬೇಕು, ಹಿಂಗೆ ಸುತ್ತಾಡ್ಬೇಕನ್ನೋದು ಕೆಲವೊಂದು ಮಕ್ಕಳು ಹೇಳಲ್ಲ. ಬಟ್ ನಾವು ಈ ಥರ ಕರ್ಕೊಂಡು ಹೋಗೋದ್ರಿಂದ ಅವ್ರಿಗೂ ಮೈಂಡ್ ಫ್ರೆಶ್ ಅನಿಸುತ್ತೆ, ಅವ್ರಿಗೆ ಇನ್ನೂ ಖುಷಿ ಅನಿಸುತ್ತೆ, ಓ ನಮ್ಮ ಅಪ್ಪ ಅಮ್ಮ ಈ ಥರ ಎಲ್ಲ ಕರ್ಕೊಂಡು ಹೋಗ್ತಾರೆ, ಅದನ್ನೆಲ್ಲ ಕೊಡಿಸ್ತಾರೆ ಅಂತಂದೇಳಿ ಎಲ್ಲ ಅವ್ರಿಗೊಂದು ರೀತಿ ಹ್ಯಾಪಿ ಅನಿಸುತ್ತೆ. ಅದಾದಮೇಲೆ ನಾನು ಭ್ರಮರಂಗೆ ಗೋಬಿ ತಿನ್ಸೋಣ ಅಂತ ಹೇಳ್ಬಿಟ್ಟು ಅವಳನ್ನ ಕರ್ಕೊಂಬಂದೆ. ಒಂದು ಸ್ವಲ್ಪ ಅದು ಖಾರ ಆಗಿಬಿಟ್ಟಿತ್ತು, ಹಾಗಾಗಿ ಅಯ್ಯೋ ಖಾರ ಇದೆ ಅಂದ್ಕೊತಾನೆ ಬಿಡಲಿಲ್ಲ, ಬಟ್ ತಿಂದಳು. ಇಬ್ಬರು ಕೂಡ ಕುತ್ಕೊಂಡು ಶೇರ್ ಮಾಡಿಕೊಂಡು ತಿಂದ್ವಿ. ಈ ಫುಲ್ ಇದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೋಗೋಷ್ಟರಲ್ಲಿ ಕರೆಕ್ಟ್ ರಾತ್ರಿ 8 ಗಂಟೆ ಆಯಿತು. ಅಂದರೆ ನಾವು ಮನೆ ಬಿಟ್ಟಿದ್ದು 5:30 ಹಂಗೆ ಮನೆ ಬಿಟ್ವಿ. ದೇವಸ್ಥಾನಕ್ಕೆಲ್ಲ ಹೋಗಿ ಇಲ್ಲಿಗೆ ಬರೋಷ್ಟರಲ್ಲಿ ಒಂದು 6:15 6:30 ಆಯಿತು. 6:30ಯಿಂದನೂ ಕೂಡ ಇಲ್ಲೇ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಇವ್ರನ್ನ ನೋಡಿಕೊಂಡು ಇವ್ರಿಗೆ ತಿನ್ನಿಸ್ಕೊಂಡು ಸ್ವಲ್ಪ ಹೊತ್ತು ಸುತ್ತಾಡಿ ಹೋಗೋಷ್ಟರಲ್ಲಿ ಕರೆಕ್ಟ್ 8 ಗಂಟೆ ಆಯಿತು. ಮನೆಗೆ ಹೋದ ತಕ್ಷಣವೇ ಏನು ತಿಂದಂಗೆ ಹಾಗೆ ಮಲ್ಕೊಂಡ್ವಿ, ಯಾಕಂದರೆ ಇಲ್ಲೇ ಫುಲ್ ಆಗಿಬಿಟ್ಟಿತ್ತು ನಮ್ಗೆ ಹೊಟ್ಟೆ, ಹಾಗಾಗಿ ಏನೂ ತಿನ್ನಲಿಲ್ಲ. ಇಲ್ಲಿ ಭ್ರಮರ ಮಾತ್ರ ನಾನಾದರೂ ತಿಂತೀನಿ ಕೊಡೆ ಅಂದರೆ ಇಲ್ಲ ನೀನು ತಿನ್ನಬೇಡ ನಾನು ತಿಂತೀನಿ ಅಂದ್ಬಿಟ್ಟು ಅವಳೇ ತಿಂತಾ ಇದ್ದಾಳೆ. ಅದಾದಮೇಲೆ ಗೋಬಿ ತಿಂದ್ವಲ್ಲ, ಅದರ ಆಪೋಸಿಟಲ್ಲೇ ಆಲೂಗಡ್ಡೆದು ಒಂದು ರೀತಿ ರೋಲು ಆ ಥರ ಏನೋ ಬರುತ್ತಲ್ವ ಅದು, ಮತ್ತು ಫಿಂಗರ್ ಚಿಪ್ಸು ಎಲ್ಲ ಮಾಡ್ತಾಯಿದ್ರು. ಭ್ರಮರಂಗೆ ಕೇಳಿದೆ ಏನು ಬೇಕಮ್ಮ ಅಂದಿದ್ದಕ್ಕೆ ಅವಳು ಫಿಂಗರ್ ಚಿಪ್ಸ್ ಬೇಕು ಅಂತ ಹೇಳಿದ್ಲು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಮತ್ತು ಅವ್ರಿಗೆ ಹೇಳಿ ಇವಾಗ ಅದನ್ನು ರೆಡಿ ಮಾಡಿಕೊಡ್ತಾ ಇದ್ದಾರೆ. ಭ್ರಮರಂಗೆ ತುಂಬ ಇಷ್ಟ. ಮನೆಯಲ್ಲಾದರೂ ಅಷ್ಟೇ ಆಲೂಗಡ್ಡೆ ಇತ್ತು ಅಂದರೆ ಚಿಪ್ಸ್ ಮಾಡ್ತಾಯಿದ್ದೀನಿ ಅಂದರೆ ಅದು ಬೇಡ, ಈ ಥರ ಉದ್ದುದ್ದಕ್ಕೆ ಮಾಡಿಕೊಡು ಅಂತ ಹೇಳ್ತಾಳೆ. ಹಾಗಾಗಿ ಅವ್ರ ಪಪ್ಪ ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರಿಗೆ ಹೇಳಿ ರೆಡಿ ಮಾಡಿಸ್ತಾಯಿದ್ರು. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ತುಂಬ ಕ್ರಿಸ್ಪಿಯಾಗಿ, ಖಾರ, ಉಪ್ಪು, ಆಮೇಲೆ ಸ್ವಲ್ಪ ಮಕ್ಕಳು ತಿಂತಾರೆ, ಒಂದು ಸ್ವಲ್ಪ ಹುಳಿ ಹುಳಿ ಅಂಶ ಇದ್ದರೆ ಅವರು ಕೂಡ ಟೇಸ್ಟಿಯಾಗಿರುತ್ತೆ ತಿಂತಾರೆ ಅಂದ್ಬಿಟ್ಟು ಅದನ್ನು ಕೂಡ ಹಾಕಿದರು. ತುಂಬ ಚೆನ್ನಾಗಿತ್ತು, ತುಂಬ ವೆರೈಟಿ ಅಂತ ಅನ್ನಿಸ್ತು ನನಗೆ. ಯಾಕಂದರೆ ಮನೇಲಿ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಸಾಫ್ಟಾಗಿ ಬಂದುಬಿಡ್ತಾಯಿತ್ತು, ಬಟ್ ಇದು ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಬಂತು ಅಂದರೆ ನನಗೆ ಸಖತ್ ಇಷ್ಟ ಆಗೋಯಿತು. ಮಕ್ಕಳಿಗಿಂತ ಜಾಸ್ತಿ ನಾನೇ ಇಷ್ಟಪಟ್ಟೆ ಅಂತ ಅಂದ್ಕೋಬೋದು, ಅಷ್ಟು ಚೆನ್ನಾಗಿ ಇಷ್ಟ ಆಯಿತು. ನೋಡಿ ಅದೆಷ್ಟು ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ. ಕರೆಂಟಿಂದ ಅಂತ ಅನಿಸುತ್ತೆ, ನಾನು ಅದನ್ನೇ ಕೇಳಿದೆ ನಮ್ಮ ಮನೆಯವ್ರಿಗೆ, ಅದು ಕರೆಂಟಿಂದ ಅಲ್ವಾ ಅಂತಂದ್ರೆ ಹ್ಞೂ ಅಂದರು. ಮತ್ತು ಇನ್ನೊಂದು ಏನಂದರೆ ಎಣ್ಣೆ ಈ ಥರ ಬುರುಗ್ ಬರಬಾರ್ದು ಅಂತ ಹೇಳ್ತಾರೆ. ನನಗೆ ಅದೊಂದು ಸ್ವಲ್ಪ ಇದು ಅನಿಸ್ತು, ಈ ಥರ ನೊರೆ ಬರ್ತಾಯಿದ್ರೆ ಅದು ಎಣ್ಣೆ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಬಟ್ ಇವಳು ತುಂಬ ಹಠ ಮಾಡಿದ್ಲಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ತೊಗೊಂಡೆ, ಮತ್ತೇನು ತೊಗೊಳಕ್ಕೆ ಹೋಗಲಿಲ್ಲ. ಇದು ಒಂದು ತೊಗೊಂಡು ನಾನು ಸುಮ್ಮನೆ ಬಂದೆ. ಬಟ್ ಅವ್ರಿಗೆ ಮಾಡಿಕೊಡೋರಾಗಿರ್ಬೋದು ಅಥವಾ ಅವರು ಮಾತಾಡೋಂಥ ರೀತಿ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾತಾಡಿದರು. ಮತ್ತು ನಮಗೇನು ಬೇಕೋ ಅದೆಲ್ಲ ನೀಟಾಗಿ ಕೇಳಿಕೊಂಡು, ಸ್ಪೈಸಿ ಜಾಸ್ತಿ ಬೇಕಾ ಏನು ಅಂತ ಎಲ್ಲ ಪ್ರತಿಯೊಂದು ತಿಳ್ಕೊಂಡು ಮಾಡಿಕೊಟ್ರು. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಬಟ್ ಇದೇ ಮೇಲ್ಗಡೆ ನೋಡ್ತಾ ಇದ್ರಲ್ಲ, ಈ ಥರ ನೊರೆ ಬಂದಿದ್ದು ಏನಕ್ಕೆ ಈ ಥರ ನೊರೆ ಬರ್ತಾ ಇದೆ ಅಂತ ಅನ್ನಿಸ್ತು. ಕೆಲವೊಬ್ಬರು ನೊರೆ ಬಂದರೆ ಎಣ್ಣೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತೆಲ್ಲ ಹೇಳ್ತಾ ಇದ್ರಲ್ವ, ಅದು ನಿಜನಾ ಹೌದಾ ಅಲ್ವಾ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ನನಗೆ ಡೌಟ್ ಇದೆ, ಯಾಕಂದರೆ ಕೆಲವೊಬ್ಬರು ಹೇಳ್ತಾಯಿದ್ರು ನೊರೆ ಬಂದರೆ ಒಳ್ಳೆಯದಲ್ಲ ಅಂತನೆಲ್ಲ ಹೇಳ್ತಾ ಇದ್ರಲ್ಲ, ಹಾಗಾಗಿ ಕೇಳ್ತಾ ಇದ್ದೀನಿ. ಮತ್ತು ಕೆಲವೊಬ್ಬರು ಕಾಮೆಂಟ್ ಮಾಡಿದ್ರಿ, ಅಕ್ಕ ನೀವು ಸ್ಕೂಟಿ ಓಡಿಸಿ, ನೀವು ಸ್ಕೂಟಿ ಓಡಿಸೋದು ನಾನು ನೋಡಬೇಕು ಅಂತ ಹೇಳಿ. ಮದುವೆಗಿಂತ ಮುಂಚೆ ನಾನು ಸ್ಕೂಟಿ ಓಡಿಸ್ತಿದ್ದೆ, ಬಟ್ ಮದುವೆ ಆದಮೇಲೆ 9 ವರ್ಷ ಅಂದರೆ 8 ವರ್ಷ ಏನೋ ಗ್ಯಾಪ್ ಆಯಿತು ನನಗೆ. ಹಾಗಾಗಿ ಅದು ಗ್ರಿಪ್ ಇಲ್ಲ ನನಗೆ. ಟ್ರೈ ಮಾಡಬೇಕು, ಟ್ರೈ ಮಾಡ್ತೀನಿ. ಅದೇನು ದೊಡ್ಡ ಇದನ್ನೇ ಅಲ್ಲ, ಆರಾಮಾಗಿ ಮಾಡ್ಕೋಬೋದು ಅದೇನು. ನೋಡಿ ಯಾವ ಥರ ಮಾಡ್ತಾಯಿದ್ದಾರೆ ಅವರೇನೋ ಪೆಪ್ಪರು, ಸಾಲ್ಟು, ಆಮೇಲೆ ಚಿಲ್ಲಿ ಪೌಡರು ಅದೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಮಯೋನೀಸ್ ಎಲ್ಲ ಹಾಕ್ಬಿಟ್ಟು ಕೊಟ್ಟರು. ನನ್ನ ಮಗಳಿಗಂತೂ ಮಯೋನೀಸ್ ಹಾಕಿದ್ದು ಎಷ್ಟು ಇಷ್ಟ ಆಯ್ತಂದರೆ, ಅದು ಖಾಲಿ ಆದ್ರೂ ಮೇಲ್ಗಡೆದು ಫುಲ್ ಖಾಲಿ ಆಯಿತು ಮಯೋನೀಸ್ ಹಾಕಿದ್ದು. ಮಯೋನೀಸ್ ಹಾಕಿ ಮತ್ತೆ ಹಾಕ್ಸು ಅಂತ ಹೇಳ್ಬಿಟ್ಟು ಮತ್ತೆ ನೆಕ್ಸ್ಟು ಮತ್ತೆ ಮಯೋನೀಸ್ ಹಾಕ್ಸ್ಕೊಂಡು ಮತ್ತೆ ತಿಂದಳು. ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ಆಯ್ತು, ನಮ್ಮ ಮನೆಯವ್ರಿಗೂ ಕೂಡ.
ಮಕ್ಳಿಗೆ ಒಂದೇ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡ್ರೆ ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು. ನಮ್ಮ ಮನೆಯವರು ಕೂಡ ಕುತ್ಕೊಂಡು ತಿಂದ್ವಿ. ಒಂದು ಪ್ಲೇಟ್ ಫುಲ್ ತೊಗೊಂಡಿದ್ವಲ್ಲ, 4 ಜನ ತಿಂದ್ವಿ. ಒಂದು ಪ್ಲೇಟ್ ಫುಲ್ಲು 70 ರುಪೀಸ್ ಅಂತ ಹೇಳಿದ್ರು. ಪರವಾಗಿಲ್ಲ, 70 ರುಪೀಸ್ ಕೊಟ್ಟರು ಕೂಡ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಹಾಗಾಗಿ ಕೊಡ್ಬೋದು ಅಂತ ಅನ್ನಿಸ್ತು. ಆಮೇಲೆ ಆಲೂ ರೋಲ್ ಇತ್ತು, ಅದನ್ನು ತೊಗೋಣ ಅಂತ ಅಂದ್ಕೊಂಡ್ವಿ. ಬೇಡ ಸದ್ಯ ಸಾಕು ಇದು ಒಂದೇ ಅಂತ ಹೇಳ್ಬಿಟ್ಟು ಮತ್ತೆ ಸುಮ್ಮನಾದ್ವಿ. ಒಂದು ಪ್ಲೇಟಲ್ಲಿ ಹಾಕಿ ಕೊಟ್ಟರು. ಪಾರ್ಸಲ್ಲ ಏನು ಅಂತ ಕೇಳಿದ್ರು. ನಾವು ಪಾರ್ಸಲ್ ಬೇಡ, ಜಸ್ಟ್ ಇಲ್ಲೇ ತಿಂದ್ರಾಯಿತು, ಮತ್ತು ಸಾಫ್ಟ್ ಆಗಿಬಿಡುತ್ತೇನೋ ಮನೆಗೆ ತೊಗೊಂಡು ಹೋಗೋಷ್ಟ್ರಲ್ಲಿ ಅಂತ ಹೇಳ್ಬಿಟ್ಟು ಮತ್ತೆ ಇಲ್ಲೇ ತೊಗೊಂಡ್ವಿ. ನೋಡಿ ಮಯೋನೀಸ್ ಎಷ್ಟು ಚೆನ್ನಾಗಿ ಹಾಕ್ತಾಯಿದ್ದಾರೆ. ಅದು ಫಸ್ಟ್ ಟೈಮ್ ನಾನು ಮಯೋನೀಸ್ನ ಟೇಸ್ಟ್ ಮಾಡಿದ್ದು. ಮಯೋನೀಸ್ ನಾನು ಲೈಫಲ್ಲಿ ಒಂದು ಸಲನೂ ಕೂಡ ಟೇಸ್ಟ್ ಮಾಡಿಲ್ಲ ನಾನು. ಇದೇ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು. ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ ಆಯಿತು, ಮಕ್ಕಳಿಗೂ ಇಷ್ಟ ಆಯಿತು. ಮಕ್ಕಳು ಕೂಡ ಫುಲ್ ಹ್ಯಾಪಿಯಾಗಿ ತಿಂದು ಇವತ್ತು ಸ್ಯಾಟರ್ಡೇನ ನಾವು ಈ ಥರ ಕಳೆದ್ವಿ. ಸಂಡೇ ಅಂದ್ರೇ ಸ್ವಲ್ಪ ಹಾಲಿಡೇ, ಎಂಜಾಯ್ ಡೇ ಅಂತಾರೆ, ಬಟ್ ನಮಗೆ Saturday holiday, enjoy day. Finally finger chips ready ಆಯಿತು. ರೆಡಿ ಆದಮೇಲೆ ಇವಾಗ ಇನ್ನೇನು ಜಸ್ಟ್ ಅದನ್ನು ಟೇಸ್ಟ್ ಮಾಡೋದೊಂದೇ ಬಾಕಿ. ನೋಡ್ತಾ ಇದ್ರಲ್ವ ಎಷ್ಟು ಚೆನ್ನಾಗಿದೆ. ನಾನು ಹಂಗೆ ಒಂದು ಫೋಟೋ ತಕ್ಕೋ, ನಂಗೆ ತಮ್ನೇಲ್ ಇಡೋಕ್ಕೆ ಬೇಕು ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ತಮ್ನೇಲ್ ಇಡೋದಕ್ಕೆ ನಮ್ಮ ಮನೇಲಿ ಫೋಟೋ ತಕ್ಕೊಂಡ್ರು. ಇಲ್ಲಿ ನಾನು, ಭ್ರಮರ, ಅಜಯ್ ಮೂವರು ಕುತ್ಕೊಂಡು ತಿಂತಾಯಿದ್ವಿ. ಫುಲ್ಲು ಎಷ್ಟು ಇಷ್ಟ ಆಯ್ತು ಅಂದರೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಸೊ ಇದೆಲ್ಲ ತಿಂದುಬಿಟ್ಟು ಫೈನಲಿ ಮನೆಗೆ ಬಂದ್ವಿ. ಸೊ ಇಷ್ಟು ಇವತ್ತಿನ ವೀಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.